ನಮಸ್ಕಾರ ರೀ ಶರಣ್ರಿ, ನಾನು ನಿಮ್ಮ baajumaniakkor ಬಂದಿನ್ರಿ, ಪೇಸಲ್ ಪೇಸಲ್ ಸುದ್ದಿ ತಂದಿನ್ರಿ. ಒಟ್ಟ ಯಾವ ಮಂದಿನೂ ಸಮಾಧಾನ ಇಲ್ರಿ. ಏನನ ಒಂದು ಗೋಳ ಕಿರಿಕಿರಿ ಪಂಚಾಯತಿ ಇದ್ದಿದೆ ರೀ. ಇದ್ದಿಲ್ಲ ಅಂದ್ರೆ ಭೀ ನಾವು ಇರ್ಲಾರ್ದ ಮೈ ಮೇಲೆ ಹೇಳ್ಕೊಳ ಮಂದಿ ಅನ್ಗಾಡಿ ಇದ್ದೀವ್ರಿ ಪಂಚಾಯತಿಗಳು. ಯಾಕೆ ಹಿಂಗೆ ಅಲ್ಲೂತಾರ ಅಕ್ಕೋರು ಅಂತಂದ್ರೆ ಏನ್ರಿ, ಈಗ ಮನ್ನ ಏನದ ನಮ್ದು ಕಮಲಾಕೋರ್ದು ನೆಗಣಿ ಬಂದಾರ್ರಿ. ಹೊಸ್ದಾಗ ಮದ್ವೆ ಆಗ್ಯದ್ರಿ, ಸೊಸಿ ಬಂದಾಳ. ಮತ್ತು ಹ್ಯಾಂಗಳ ಹಾಕೋರು ಸೊಸಿ ಮತ್ತು ನಡ್ದಿರ್ಬೇಕು ಜೋರೇ, ಏನು ಕೂತಲ್ಲೇ ಎಲ್ಲ ಈಗ ಊಟ ನಾಷ್ಟ ಸಿಗ್ಲಿತ್ತಿರ್ಬೇಕು. ಸೊಸಿ ಬಂದಾಳ, ನಿಮಗೇನೀಗ ಆರಾಮೇ ಬಿಡ್ರಿ ಅಂತ ಸರ್ಸತ್ತಿ ನಚ್ಚಡಿ ಮಾಡ್ದೋಳ್ರಿ. ಅಕ್ಕೋರಿಗೆ ಹೊಟ್ಟೆ ಬೇಕಿತ್ತು, ಎಲ್ಲಿ ಹೇಳ್ಕೊಲಿ ಯಾರ ಮುಂದೆ ಹೇಳ್ಕೊಲಿ ನಮ್ಮ ದುಃಖ ಆತ. ತಲಿಬೇಡಿ ನಿನ್ನ ಸೊಸಿ ಮಾರಕ್ಕಿನ ಒಯ್ದು ಐ ಏನೇ ಈಗಿನ ಮಂದಿ ಒಂದೊಂದು ಪದ್ಧತಿ ಇಲ್ಲ. ಮುಂಜಾನೆ ಜಲ್ದಿ ಏಳಾಕಲ್ಲ, ರಂಗೋಲಿ ಹಾಕಾಕಲ್ಲ, ನಾನೇ ಬುಬ್ಣಿಗೆ ಚಹಾ ಮಾಡ್ಕೊಡ್ಬೇಕು, ನಾನೇ ನಾಷ್ಟ ಮಾಡಬೇಕು. ಮತ್ತೇನದ ಅದೊಂದು ನೈಟಿ ಸಿಗಿಸ್ಕೊಳ್ಳೋದು, ಅದೊಂದು ಡ್ರೆಸ್ ಸಿಗಿಸ್ಕೊಳ್ಳೋದು, ಮಿಣ್ಕ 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 ಓಡ್ಯಾಡ್ತದ ನೋಡು. ಅತ್ತಿ ಇದು ಮಾಡ್ಲೇನ್ರಿ, ಅತ್ತಿ ಅದು ಮಾಡ್ಲೇನ್ರಿ ಅಂತ ಕೇಳಲ್ಲ. ಬರೇ ನಾ ಅಡ್ಗೆ ಮಾಡತ್ತಂದ್ರೆ ನಾ ಅದು ಉಣಲ್ರಿ, ನಾ ನೂಡಲ್ಸ್ ಮಾಡ್ಕೊಂತಿತ್ತೇನ್ರಿ ಅತ್ತಾಳ. ಐಕ ವಯಸ್ಸಾದ ಅತ್ತಿ ಮಾಡುಗುತ್ತಾಳ, ನಾ ಹೋಗ್ಬೇಕು, ಊಟ ಕೈಯ ಹೆಲ್ಪ್ ಮಾಡ್ಬೇಕನ್ನೋದು ಏನೂ ಇಲ್ಲೇ. ಮಾನ ನಂದು ಬಿ ತಲೆ ಖರಾಬ್ ಆಗಿ ಬೈ ಬೈ ಬೈತನಾ. ಈಗ ನಾ ಹೊಸ್ದ ಸೊಸಿ ಇದ್ದಿ ಸುಮ್ಕೋತೀನಿ, ಈಗ ನಾ ಬಂದು ಅಡ್ಗೆ ಮಾಡೋದಲ್ಲ ಅಂದ್ರೆ ಮಮ್ಮಿರಿ ನಂಗೆ ಬರಲ್ರಿ ಅಡ್ಗೆ ಮಾಡೋಕ ಅಂತಾಳ ಬುಬಣಿ. ಮತ್ತ ಈಕಿ ಅಡ್ಗೆ ಮಾಡ್ಲಂದ್ರ ನಮ್ಮ ಮಗನಿಗೆ ಏನು ಮಾಡಿ ಹಾಕಕೇನಿ ಅನ್ನೋಣ, ಆರ್ಡರ್ ಮಾಡ್ತೀನ್ರಿ ಅಂತಾಳ್ರಿ. ನಾ ಆರ್ಡರ್ ಮಾಡ್ತೀನಿ ರೀ, ನಾಷ್ಟನೂ ಬರ್ತದ ಊಟನೂ ಬರ್ತದ, ಏನು ಟೆನ್ಷನ್ ಇಲ್ರಿ ಅಂಟಿರಿ ಮಮ್ಮಿರಿ ಅಂತಾಳೆ. ಈಕಿನ ಮಮ್ಮಿ ಮಾರಕ್ಕೆ ಬಾಯಿ ತುಂಬ ಅವು ಅನು ಅತ್ತಿ ಅನು ಮಮ್ಮಿ ಅಮ್ಮಿ ಏನನ್ನದ ಕಲಿತಿದ್ದೀನಿ ಅಂತ ನಾ ಅನಣ. ಹಂಗಲ್ಲ ಹಿಂಗ ನಮ್ಮ ಮನೆ ಪದ್ಧತಿ ಹಿಂಗದ, ಪೂಜಾ ಅದ, ಪುನಸ್ಕಾರದ, ಉಪವಾಸದ, ಒಂದಾತದ, ಮತ್ತೇನದ ಓಟು ನಿಮ್ಮೇಲೆ ಅದ, ಮನೆ ಸೊಸಿ ಜವಾಬ್ದಾರಿ, ನೀನೇ ಹಿಂಗೆ ಮಾಡಿದ್ರ ಹ್ಯಾಂಗಾತ ನಾ ತಿಳಿಸಿ ಹೇಳ್ತೀನಿ. ಇಲ್ರಿ ಮಮ್ಮಿ ರೀ, ಅವೆಲ್ಲ ಈಗ ಯಾರು ಮಾಡ್ತಾರ್ರಿ, ನೀವು ಮಾಡ್ತೀರಲ್ರಿ ಆಯ್ತು ರೀ, ಅವೆಲ್ಲ ಈಗ ಯಾರು ಮಾಡ್ತಾರ್ರಿ ಅಂತಾಳ್ರಿ. ನಾ ಪೂಜಾಗೆ ಸವರ್ಸದೆ ತಡ, ಪೂಜೆ ಮಾಡೋದೇ ತಡ, ಶೆಲ್ಪಿ ಹೊಡಿತಾ, ಶೆಲ್ಪಿ ತಗೋತಾ, ಫೋಟೋ ಹೊಡೆದು ಸ್ಟೇಟಸ್ ಇಡ್ತಾ, ಟುಡೇ ಪೂಜಾ ಎಟ್ ಅವರ್ ಹೋಮ ಅಂತ ಹೇಳಿ ಕೇಶಿಂದ. ಮತ್ತು ಇದ್ಯಾ ಫ್ಯಾಷನೇ ಮಾಡ್ಲಾರ್ದು ನೀ ಅನ್ನೋಣ. ಇಲ್ರಿ ಮಮ್ಮಿ ರೀ, ಈಗೆಲ್ಲ ಹಂಗೆ ರೀ, ನಮ್ಮ ಫ್ರೆಂಡ್ಸ್ ಕೇಳ್ತಾರಲ್ರಿ, ಅದ್ರ ಸಲಕ ಫೋಟೋ ರೀ. ನಿಮ್ಮ ಫ್ರೆಂಡ್ಸ್ ಹಿಂಗೆ ಬರೀ ಫೋಟೋನೇ ತಕ್ಕೋತಾರೇನು, ಅಡ್ಗೆ ಬಡ್ಗಿ ಮಾಡಲ್ಲೇನು ಮನ್ಯಾಗ ಆತ ನಾನಣ. ಗಪ್ಪಗಾರ ಆತಾಳ. ಹಿಂಗದಾರ ಏನಿನ ಎಲ್ಲಿಂದ ತಂದು ಗಂಟು ಬಿದ್ದಿದೆ ಅಂದಂಗೆ ಆಗ್ಯದ ನಿನ್ನ. ಏನು ಮತ್ತೇನು ಅದೊಂದು ಜೀನ್ಸ್ ಪ್ಯಾಂಟ್ ಹಾಕೊಳ್ಳೋದತ್ತ, ಎನ್ ಬ್ಯಾಗ್ ಹಾಕೊಳ್ಳೋದು, ಅದೊಂದು ಚಸ್ಮಾ ಹಾಕೊಳ್ಳೋದು, ಕೂದಲು ಪುರ್ರತ್ ಬಿಡೋದು, ಒಂದು ಜಲ್ದಿ ಕೂದಲು ಕಟ್ಕೊಳ್ಳೋದಿಲ್ಲ, ಮಾರಿ ತಗೊಳ್ಳೋದಿಲ್ಲ, ಹಲ್ ತಿಕ್ಕಲಾರ್ದೆ ಕಾಫಿ ಕುಡಿಯೋದಂತ, ಸ್ನಾನ ಮಾಡ್ಲಾರ್ದೆ ನಾಷ್ಟ ಮಾಡೋದತ್ತ. ತಿಳಿಬೇಡಿ ನಿಮ್ಮ ಅಣ್ಣರಿಗೆ ಸಿಟ್ಟದ ಸಿಟ್ಟು ಹೊಂಟದ. ಬಟ್ ಏನು ಮಾಡ್ದೆ ನೀನು, ಹಲ್ಲದ ಕಡ್ಲಿದ ಕಡ್ಲಿದ ಹಲ್ಲಿಲ್ಲ ಅಂದಂಗ ಅಂದ್ರೆ ಏನದನು ಆಡ್ರಿ ಏನದನು ಅಂತ ಗಪ್ಪಗಾರ್ ಕೂತಾರ. ಅದೇ ನಾ ಇವ್ರ ಮನೆಗೆ ಸುರು ಸುರು ಸೊಸಿಯಾಗಿ ಬಂದಾಗ ಯವ್ವ ನನಗೆ ಮಿಸ್ಸ ಕಾಡು ಕೊಡ್ತಿದ್ದಿಲ್ಲ ಒಲಿ ಮುಂದಿಂದು. ಓ ಸುಮಂದಿ ಸೇರಿ ರೊಟ್ಟಿ ಬಡಿತೀರ, ದೇವ್ರ ಪೂಜೆ ಮಾಡೋದು, ಬಾಂಡೆ ತೊಳಿ, ಬಟ್ಟಿ ಒಗಿ, ಇವ್ವನ ಇವ್ರಿಗೆ ತ್ರಾಸ ಇಲ್ಲಲೇನಿನ ಸರ್ಸಾತಿ. ಹಾಂ, ಇಟ್ಟದ ನೋಡಿಗ ಪಂಚಾತಿ. ಈಗ ಭೀ ನೋಡು, ಒಟ್ಟು ಅಡುಗೆ ನಾನೇ ಮಾಡಿಟ್ಟು ಬಂದೀನಿ ಪುಬ್ನಿ. ಏನು ಮಾಡ್ತಾಳೆ ನಾವು ನಾಲ್ಕು ಬಾಂಡೆನ ತಿಕ್ಕತಾಳೋ ಇಲ್ಲೋ. ಅವು ಪುಣ್ಯಾಕ ಇನ್ನ ನಾ ಊರಿಗೆ ಹೋಗಿನ್ರಿ ಸುಟ್ಟಿಗತಕ್ಕೆ ಕೆಲ್ಸದಕ್ಕಿನೂ ಬಿಟ್ಟಾಳ. ಅವನು ನನ್ನ ಪಾಲಿಗೆ ಯಾವಪ್ಪ ಯಾರಿಗ ನಮಗೆ ಯಾರಿಗಾಡ ಮಗನೇ ಮಾತು ಕೇಳಲಿಲ್ಲ ಅಂದ್ರೆ ಏನು ಮಾಡ್ತಿದೀಯತ್ತ ಅಂತಾಳ್ರಿ. ಮತ್ತೇನಾಕೋರು ಎಲ್ಲರ ಮನೆಗೆ ಒಂದೊಂದು ಪಂಚಾಯತಿನೇ ಅವ ತಾಯಿ. ಅದ್ರಾಗ ಈಗಿನ ಹೆಚ್ಚಿಗೆ ಆಗ್ಯಾವ್ರಿ. ಅವ್ರ ಮನೆಗೆ ಅವ್ರು ಮಾಡೋಕ, ಅವು ಹೊಟ್ಟಿಗೆ ಅವು ಮಾಡ್ಕೊಂಡ್ ತಿನ್ನಕ ಏನೇನೋ ಬಂದದ ಮಂದಿಗೆ. ನೋಡಿದ್ರು ಊರ್ದೆ ಅಡ್ಗೆ ವಿಡಿಯೋ ನೋಡ್ತಾರೆ, ಅಡ್ಗೆ ರೀಲ್ಸ್ ನೋಡ್ತಾರೆ, ಫೇಸ್ಬುಕ್ ಸ್ಟೇಟಸ್ ಇಡ್ತಾರೆ. ಮತ್ತು ಇವ್ರು ಅಡ್ಗೆ ಮಾಡಿ ಉಣೋರು ಯಾವಾಗ ಅನಿಸ್ತದೆ ನನಗೆ. ಮತ್ತೇನು ಕೇಳ್ತಿದಿ, ಇವು ಎಡ್ಡು ಹೆಣ್ಮಕ್ಳ ಕಾಲಾಗ ಅವು ಗಂಡಸ್ ಮಕ್ಕಳು ಬಡು ಬಡು ಆಗೋತಾವ. ಈಕಿಗೆ ಹೇಳೆ ಆಕಿಗೆ ಹೇಳೆ ತಲೆ ತಲೆ ಬ್ಯಾನಿ ಮಾಡ್ಕೊಂಡು ಏನಾರ ನಡೆಸ್ರಿ ನೀವು, ನಾವು ಹೊರಗೆ ಉಂಡ ಕಡ್ಯಾಕತ್ತೀವ. ಆಫೀಸ್ ಮುಗಿಸ್ಕೊಂಡು ಮನೆಗೆ ಬರ್ತಾರೆ ಇವ್ರು. ಹಿಂಗದ ಹಾಕೋರು ಪರಿಸ್ಥಿತಿ ಹೇಳ್ಕೊತಂದ್ರೆ ಒಬ್ರೊಬ್ರು ಅದನ್ನ ಕತ್ತಿ ಅದ. ಅವ್ರು ಇನ್ನ ಹೇಳ್ತೀರಿ ಹಾಕೋರು ಮಕ್ಕಳು ಸುಮ್ಮನೆ ಯಾಕತ್ತೆ ಕಮಲ ವಿಚಾರಿ ಮಾಡಿ ಒಳಗೆ ಕರ್ಕೊಂಡು ಹೋದಳ್ರಿ. ಈಕಿ ಮೋಟು ಮನೆ ಸುದ್ದಿ ಬಿಚ್ಚಿಡ್ತಾಳ ಬಾತ್ ಕೇಶಿಂದ. ಮತ್ತು ಅಕ್ಕೋರು ಎಲ್ಲರ ಮುಂದೆ ಎಲ್ಲಾನು ಹೇಳಕ್ಕೂ ಬರಲ್ಲ. ಮತ್ತು ಮುಚ್ಚಿದ್ದಿ ಪ್ರಾಬ್ಲಮ್ ಮುಚ್ಚೇ ಇರ್ಬೇಕಿಲ್ಲ, ಅದು ಆಡೋರ್ ಬಾಯಾಗ ನಾಲ್ಕು ಮಾತಾತಾವ. ಕಿದಾ ನೋಡ್ರಿ ಇವತ್ತಿನ ಸುದ್ದಿ. ನಾ ಹೇಳ್ಬೇಕಂದಿದ್ದು ಎಲ್ಲರ ಮನೆ ಸುದ್ದಿನೂ ಇದೆ ಅದ ಅಕ್ಕೋರು. ಇದ್ದಂಗಿದ್ದು ಸಮಾಧಾನ ಇರೋದು ಬೆಸ್ಟ್ ಅನ್ನಿಸ್ತದ ನೋಡ್ರಿ. RedFM ಕೇಳ್ಕೊತ್ಯಾರಿ, RedFM ನೋಡ್ಕೊತ್ಯಾರಿ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM. ಮಸ್ತ್ ಮಜಾ ಮಾಡಿ.